ನೋಡ್ರಿ, ನಮ್ಮ ಶಾಲೆಯಲ್ಲಿ ಒಬ್ಬ ತುಂಬಾ ಟ್ಯಾಲೆಂಟ್ ಆಗಿರ್ತಕ್ಕಂತ ಒಬ್ಬ ವಿದ್ಯಾರ್ಥಿ ಇದಾನ. ಅವನಿಗೆ ಕೆಲವೊಂದು ವಿಷಯಗಳನ್ನು ಕೊಟ್ಟು ಪ್ರಬಂಧ ಬರೀಲು ಹೇಳ್ಸ್ಬೇಕಂತ ಮಾಡಿದ್ದೀನಿ. ನೋಡೋಣ, ಅವನ ಒಂದು ಪ್ರತಿಕ್ರಿಯೆ ಹೆಂಗಿರ್ತದಂತ ನೋಡೋಣ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಿನಗ್ ನಾವೊಂದು ಪ್ರಬಂಧ ಬರೀಲಕ್ ಹೇಳ್ತೀನಪ್ಪ. ಪ್ರಬಂಧ ಬರೀತ್ಯಾ?
ಹಾ, ಬರಿತೀನಿ ಸರ್.
ಈಗ ನಿನಗೊಂದು ಪ್ರಬಂಧ, ಒಂದು ಹಸುವಿನ ಮೇಲೆ ಪ್ರಬಂಧ ಬರಿ ಅಂತ ಹೇಳ್ತೀನಿ ನಿನಗೆ.
ಹಾ ಸರ್.
ಅವಾಗ ನೀ ಹೆಂಗ್ ಬರೀತಪ್ಪ ನೀ?
ಹಾ, ಕೊಡಿ ಸರ್. ನೋಡಿ ಸರ, ಹಸು ಅನ್ನೋದು ಒಂದು ಸಾಕು ಪ್ರಾಣಿ. ಹಸು ಆ, ನಾಲ್ಕು ಕಾಲನ್ನು ಹೊಂದಿದ ಪ್ರಾಣಿ. ಆ, ಕಪ್ಪಗಿದ್ರು ಬಿಳಿ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಆ, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ತೆಗಿಬಹುದು, ಬೆಣ್ಣೆಯಿಂದ ತುಪ್ಪ ಮಾಡಬಹುದು, ತುಪ್ಪದಿಂದ ತರಾವರಿ ಸಿಹಿ ತಿನಿಸುಗಳನ್ನು ಮಾಡಬಹುದು ಮತ್ತು ಹಸು ಸಗಣಿಯನ್ನು ಸಹ ಕೊಡುತ್ತದೆ. ಈ ರೀತಿಯಾಗಿ ಹೇಳ್ತೀನಿ ಸರ್.
ವಾವ್, ಶಬಾಷ್ ಶಬಾಷ್ ಶಬಾಷ್.
ಹಾ ಸರ್.
ಈಗ ನಿನಗ್ ಕಾರಿನ ಮೇಲೆ ಪ್ರಬಂಧ ಬರಿ ಅಂತ ಹೇಳ್ತೀನಿ, ಅವಾಗ ಹೆಂಗ್ ಬರೀತಪ್ಪ ನೀ?
ಸರ್, ಏನ್ ಬಾಳ ಇಲ್ರಿ, ಈಜಿ ಅದ ರೀ. ಕಾರು ನಾಲ್ಕು ಚಕ್ರದ ಪ್ರಾಣಿ ಆ, ಗಾಡಿಯಾಗಿದೆ. ಕಾರಿಗೆ ನಾಲ್ಕು ಡೋರ್ಗಳಿರುತ್ತವೆ. ಹೊರಗಿಂದ ನೋಡಿದಾಗ ಎಲ್ಲಾ ವಸ್ತುಗಳು ಕಾಣಿಸುತ್ತವೆ. ಅದೇ ರೀತಿ ಹಸು ಸಹ ಕಾ- ಕಾಣುತ್ತದೆ. ಹಸು ಬೆಳ್ಳಗಿರುತ್ತದೆ. ನಾಲ್ಕು ಕಾಲ ಹೊಂದಿದ ಪ್ರಾಣಿ, ಸಾಕು ಪ್ರಾಣಿಯಾಗಿದೆ. ಹಾಲು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿಂದ ಬೆಣ್ಣೆ ಮಾಡಬಹುದು, ಬೆಣ್ಣೆಯಿಂದ ಮಜ್ಜಿಗೆ ಬರುತ್ತದೆ. ಮಜ್ಜಿಗೆಯಿಂದ ನಾವು ತುಪ್ಪವನ್ನು ಮಾಡಬಹುದು, ತುಪ್ಪದಿಂದ ತರವಾರಿ ತಿನಿಸುಗಳನ್ನು ಮಾಡಬಹುದು. ಹಸು ಸಗಣಿಯನ್ನು ಸಹ ಕೊಡುತ್ತದೆ.
ಥು, ಥು. ಈಗ ಒಂದು ಲೈಟಿನ ಕಂಬದ ಬಗ್ಗೆ ನಿನಗೊಂದು ಪ್ರಬಂಧ ಕೊಡ್ತೀನಿ ಅಂತ, ಅದ್ರ ಬಗ್ಗೆ ಹೆಂಗ್ ಬರೀತ್ ನೀನು?
ಆ, ನೋಡಿ ಸರ್, ಅದನ್ನ ಈಸಿ ಅದ ರೀ. ಏನಿಲ್ಲ, ಎಲ್ಲ ಪ್ರಬಂಧ ಬಗ್ಗೆ ಪ್ರಿಪೇರ್ ಆಗಿ ಬಂದಿದ್ದೀನಿ ಚೆನ್ನಾಗಿ. ಆ, ಗುರುಗಳು ಲೈಟಿನ ಕಂಬ ಕೊಟ್ರ ನೋಡೋಣ. ನೋಡಿ, ಲೈಟಿನ ಕಂಬ ಅನ್ನೋದು ಆ, ಎಲ್ಲ ಊರಲ್ಲಿ ಇರ್ತಕ್ಕಂಥ ಕಂಬ ಆಗಿದೆ. ಆ, ಲೈಟಿನ ಕಂಬಕ್ಕೆ ವಿದ್ಯುತ್ ವೈರ್ಗಳು ಜುಗ ಎಲ್ಲ ಸಿಗಿ- ಜುಗ ಹಾಕಿರ್ತಾರೆ. ಅದಕ್ಕೆ ಹಲವಾರು ಹಗ್ಗಗಳನ್ನು ಕಟ್ಟಿರ್ತಾರೆ. ಅದೇ ರೀತಿ ಹಗ್ಗಗಳ ಹಗ್ಗಗಳಿಗೆ ಹಸುನು ಕಟ್ಟಿರ್ತಾರೆ. ಹಸು ನಾಲ್ಕು ಪ್ರಾಣಿಯಾಗಿದ್ದು, ಸಾಕು ಪ್ರಾಣಿಯಾಗಿದೆ, ನಾಲ್ಕು ಕಾಣೆ ಪ್ರಾಣಿಯಾಗಿದೆ. ಹಸು ಹಾಲನ್ನು ಕೊಡುತ್ತದೆ. ಹಾಲಿನ ಮೊಸರು ಮಾಡಬಹುದು, ಮೊಸರಿಂದ ಮಜ್ಜಿಗೆ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ತೆಗಿಬಹುದು, ಆ, ಮತ್ತು ಆ, ಆ, ತುಪ್ಪವನ್ನು ಮಾಡಬಹುದು, ತುಪ್ಪದ ತರವಾರಿ ತಿನಿಸುಗಳನ್ನು ಮಾಡಬಹುದು. ಹಸು ಸಗಣಿಯನ್ನು ಸಹ ಕೊಡುತ್ತದೆ.
ಸಗಣಿ ಬಿಟ್ಟು ಏನೇ ಬರಲ್ಲ ನಿನಗೆ ಹೇಳಕ. ಈಗ ಮತ್ತೊಂದು ಹೇಳ್ತೀನಿ ಅಂತ ನಿನಗೆ, ಫ್ಲೈಟ್ ಬಗ್ಗೆ ನಿನ್ನ ಪ್ರಬಂಧ ಬರಿ ಅಂದ್ರೆ ಹೆಂಗ್ ಬರೀತ ಬನ್ನಿ?
ನೋಡು, ಗುರುಗಳು ಸಹಿತ ನಮ್ ತಾಳ್ಮೆ ಪರೀಕ್ಷೆ ಮಾಡ್ತಾರ. ಆ, ನನ್ನ ಫ್ಲೈಟ್ ಬಗ್ಗೆ ಪರೀಕ್ಷೆ ಬರಿತೀನಿ. ಆ, ನೋಡ್ರಿ, ಫ್ಲೈಟ್ ಬಗ್ಗೆ ಪ್ರಬಂಧ ಬರೆದು ಈಸಿ ಅದ. ಫ್ಲೈಟ್ ಅನ್ನ ಕನ್ನಡದಲ್ಲಿ ವಿಮಾನ ಅಂತ ಕರೀತಾರೆ. ವಿಮಾನವು ಆಕಾಶದಲ್ಲಿ ಹಾರಾಡುತ್ತದೆ. ಆ, ಮೇಲಿಂದ ನೋಡಿದಾಗ ಎಲ್ಲಾ ವಸ್ತುಗಳು ಚಿಕ್ಕದಾಗಿ ಕಾಣುತ್ತವೆ. ಅದೇ ರೀತಿ ಹಸು ಸಹ ಚಿಕ್ಕದಾಗಿ ಕಾಣುತ್ತದೆ. ಹಸು ನಾಲ್ಕು ಕಾಲ ಪ್ರಾಣಿಯಾಗಿದ್ದು, ಸಾಕು ಪ್ರಾಣಿಯಾಗಿದ್ದು, ಹಸು ಹಾಲನ್ನು ಕೊಡುತ್ತದೆ. ಹಾಲಿನ ಮೊಸರು ಮಾಡಬಹುದು, ಮೊಸರಿನ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯನ್ನ ಬ- ಬೆಣ್ಣೆ ತೆಗಿಬಹುದು, ಆ ಬೆಣ್ಣೆಯಿಂದ ನಾವು ತುಪ್ಪವನ್ನು ತೆಗೆ- ತೆಗಿಬಹುದು, ತುಪ್ಪದಿಂದ ಹಲವಾರು ತರವಾರಿ ತಿನಿಸು ಸಿಹಿ ತಿನಿಸುಗಳನ್ನು ಮಾಡಬಹುದು ಮತ್ತು ಹಸು ಸಗಣಿಯನ್ನು ಸಹ ಕೊಡುತ್ತದೆ.
ಥೂ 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 ಥೂ, ಬರೀ ಸಗಣಿ ಸಗಣಿ.
ಏ ಸು ಮಂಜ, ಸುಮ್ಮನಿರು.
ಇವೆಲ್ಲ ಬಿಡು, ಈಗ ಭೂಮಿ ಮೇಲಿಂದ ಎಲ್ಲ ಬಿಡು. ಈಗ. ಈಗ ಬೇರೆ ಗ್ರಹಕ್ಕೆ ಹೋಗಮಂತೆ. ಮಂಗಳ ಗ್ರಹದ ಬಗ್ಗೆ ನಿನಗ ಪ್ರಬಂಧ ಕೊಟ್ರೆ ಹೆಂಗ್ ಬರೀತಪ್ಪ ನೀ?
ನೋಡ್ರಿ ಸರ್, ಯಾಕೋ ಜರ ಬಹಳ ಟಫ್ ಕ್ವಶನ್ ಕೇಳ್ತಾರ, ಮಂಗಳ ಗ್ರಹ ಕೇಳ್ತಾರ, ಅದ್ರ ಬಗ್ಗೆನೂ ಹೇಳ್ಬೋಣ ಅಂತ. ನೋಡ್ರಿ, ಮಂಗಳ ಗ್ರಹ ಅಂತಂದ್ರೆ ಅತ್ಯಂತ ಸುಂದರವಾದ ಗ್ರಹ ಅದ. ಆ, ಅಲ್ಲೂ ಸಹ ಜೀವಿಗಳಿವೆ ಅಂತೇಳಿ ವಿಜ್ಞಾನಿಗಳು ತೋರಿಸ್ಕೊಟ್ಟಾರ. ಅದೇ ರೀತಿ ಆ, ಮಂಗಳ ಗ್ರಹಕ್ಕೆ ಮಾನವನು ಸಹ ಹೋಗ್ಬೋದು ಅಂತ ಹೇಳಿದಾರೆ. ಮಾನವ ಹೋದ್ರೆ ಸಂಕಟ ಒಬ್ಬನೇ ಹೋಗ್ತಾನ್ರಿ, ಅವ್ನ ಹೆಂಡತಿ ಕರ್ಕೊಂಡು ಹೋಗ್ತಾನೆ, ಮಕ್ಕಳಿಗೆ ಕರ್ಕೊಂಡು ಹೋಗ್ತಾನೆ. ಅದೇ ರೀತಿ ಹಸುನು ಕರ್ಕೊಂಡು ಹೋಗ್ತಾನ್ರಿ. ಅದೇ ರೀತಿ ಹಸುವಿಗೆ ನಾಲ್ಕು ಕಾಲುಗಳನ್ನು ಹೊಂದಿದ ಪ್ರಾಣಿ, ಸಾಕು ಪ್ರಾಣಿಗಿದೆ. ಹಸು ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮ- ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ, ಬೆಣ್ಣೆಯಿಂದ ತ- ತುಪ್ಪ ತೆಗೆಯುವುದು, ತುಪ್ಪದಿಂದ ನಾವು ತರ ರೀತಿ ಸಿಹಿ ತಿನಿಸುಗಳನ್ನು ಮಾಡಬಹುದು ಮತ್ತು ಹಸು ಸಗಣಿಯನ್ನು ಸಹ ಕೊಡುತ್ತದೆ.